ಸಂಜೆಯ ಮಳೆ ಹೋದು ಹೂವಿನ ಕೊಳ ತುಂಬಿ ಹೂವು ಮೆಲ್ಲಾಗೆ ಅರಳ್ಯಾವೆ.
ಭೈರವಗೆ ತಣ್ಣೀರ ಸ್ನಾನ ಕಾಣೆ.
ಹೂವುನೇ ಮೆಲ್ಲಾಗೆ ಅರಳ್ಯಾವೆ ಭೈರವಗೆ ಸಂಜೆಯ ಪೂಜೆಗೆ ಹದವಾದ.
ತಣ್ಣೀರ ಸ್ನಾನ ಕಾಣೆ ಭೈರವಗೆ ಎಣ್ಣೆ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Kannadathi Kairuchi 24. ಈಗಾಗಲೇ ನೀವು ನನ್ನ ತಮ್ಮನೈಲು ಹಾಗೆ ಸ್ಟಾರ್ಟಿಂಗ್ ವಿಡಿಯೋ ನೋಡ್ತಿದ್ದಂಗೆ ನಿಮ್ಗಾಗಲೇ ಗೊತ್ತಾಗಿರುತ್ತೆ ವಿಡಿಯೋ ಏನು ಅಂತ. ಹೌದು, ನಾನಿವತ್ತು ನಿಮಗೆ ತುಂಬಾ ಪುರಾಣ ಪ್ರಸಿದ್ಧಿ ಹೊಂದಿರುವಂಥ ಸುಪ್ರಸಿದ್ಧಿಯಾಗಿರುವಂಥ ಚಿನ್ನದಗಿರಿ ಅಂತಲೇ ಹೆಸರುವಾಸಿಯಾಗಿರುವಂಥ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹರಿಸೇವೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದು ನನ್ನ ತಂಗಿರ ಮನೆ ದೇವರಾಗಿರೋದ್ರಿಂದ ನನ್ನ ತಂಗಿ ಭಾನುವಾರ ಹರಿಸೇವೆ ಮಾಡ್ತೀವಿ, ಎಲ್ಲರೂ ಬನ್ನಿ ಅಂತ ತಂಗಿನೂ ಮೈದಾ ಇನ್ವೈಟ್ ಮಾಡಿದರು. ಸರಿ ಅಂದ್ಬಿಟ್ಟು ನಾವೆಲ್ಲ ಸ್ಯಾಟರ್ಡೇನೇ ಹೋಗಿದ್ವಿ. ನೋಡಿ, ನಮ್ಮ ಮನೆಯವರು, ನನ್ನ ಮೈದ ಹಾಗೆ ನನ್ನ ತಮ್ಮ ಬೇಕಾಗಿರುವಂಥ ಐಟಮ್ಗಳು, ದಿನಸಿ ಪದಾರ್ಥಗಳು, ಕೆಲವು ಸಾಮಾನುಗಳನ್ನೆಲ್ಲ ಎತ್ಕೊಂಡು ಗಾಡಿ ಮಾಡಿಕೊಂಡು ಶನಿವಾರ ಸಂಜೆನೇ ಹೋದು, ನೀವೆಲ್ಲ ಬೆಳಗ್ಗೆ ಮಾರ್ನಿಂಗ್ ಬೇಗ ಬನ್ನಿ ಅಂತ ಹೇಳಿಬಿಟ್ಟು ಅವರು ನನಗೆ ಕಳಿಸ್ಕೊಟ್ಟು, ನೀವು ಅಲ್ಲಿ ರೀಚ್ ಆಗಿದ ತಕ್ಷಣ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸ್ವಲ್ಪ ಐಟಮ್ಸ್ಗಳು ಬೇಕು, ಹೂವು ಎಲ್ಲ ತರಬೇಕಾಗಿತ್ತು ಅಂತ ಮಾರ್ಕೆಟಿಗೆ ಬಂದು ಹಾಗೆ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ಅಲ್ಲಿ ಪಾನಿಪುರಿ ತಿನ್ಕೊಂಡು ನಾನು, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಇಬ್ಬರು ಮನೆಗೆ ಹೊರಟು ಬಂದ್ವಿ. ಹಾಗೆ ಇಲ್ಲಿ ಚುಂಚನಗಿರಿ ರೀಚ್ ಆಗಿದ ತಕ್ಷಣ ಅಲ್ಲಿ ಒಲೆ ಪೂಜೆ ಮಾಡ್ತಾ ಇರೋದು ನನ್ನ ತಮ್ಮ ಒಲೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಯಜಮಾನ್ರು ವೀಡಿಯೋ ಮಾಡಿ ಕಳಿಸಿದ್ರು. ಸರಿ ರೀಚ್ ಆದ್ರಲ್ಲ ಅಂತ ನಾವು ಹೋಗಿ ಮಲ್ಕೊಳ್ಳೋ ಅಷ್ಟರಲ್ಲಿ ಆಲೇ 12:30 ಆಗಿಬಿಟ್ಟಿತ್ತು. ಸಾಟರ್ಡೆ ನೈಟ್ 12:30 1 ಗಂಟೆ ಆಗಿತ್ತು. ಮತ್ತೆ 2 ಗಂಟೆಗೆಲ್ಲ ಅಲಾರಾಮ್ ಇಟ್ಬಿಟ್ಟು 4 ಗಂಟೆಗೆಲ್ಲ ಮನೆ ಬಿಡಬೇಕಾಗಿತ್ತು. ಸೊ 2 ಗಂಟೆಗೆ ಅಲಾರಾಮ್ ಇಟ್ಟು ಮಲಿಕೊಂಡು ಬೆಳಗ್ಗೆನೇ ಎದ್ದು 2 ಗಂಟೆಯಲ್ಲಿ ಸ್ನಾನ ಎಲ್ಲ ಮಾಡಿ ನೋಡಿ ನನ್ನ ತಮ್ಮ TT ಗಾಡಿಗೆ ಬೆಳಗ್ಗೆ ಇದು ಬೆಳಗಿನ ಜಾವ ಬಂದು 4 ಗಂಟೆ, ಇದು 4 ಗಂಟೆ ಆಗಿದೆ. ನನ್ನ ತಮ್ಮ ಗಾಡಿಗೆ ಪೂಜೆ ಮಾಡ್ತಾ ಇದ್ದಾರೆ ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವೆಲ್ಲರೂ ಸ್ನಾನ ಮಾಡ್ಕೊಂಡು, ಪಾಪ ಚಿಕ್ಕ ನಮ್ಮ ಮಕ್ಕಳೆಲ್ಲನೂ ಇನ್ನು ನಿದ್ದೆ ಮೂಡಲ್ವ ಅವರಿಗೆ. ಸೊ ಬೆಳಗ್ಗೆ ಅವರೆಲ್ಲರೂ ಎದ್ದು ಸ್ನಾನ ಮಾಡಲ್ಲ, ರೆಡಿ ಆಗಲ್ಲ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನ ಹತ್ರ ಎಲ್ಲ ಸೌಕರ್ಯ ನಮಗೆ ಸೌಲಭ್ಯ ಇರುತ್ತೆ. ಸೊ ಅಲ್ಲೇ ಹೋಗಿ ಮಕ್ಕಳನ್ನ ರೆಡಿ ಮಾಡೋಣ ಅಂದ್ಬಿಟ್ಟು ಅದು ಅವ್ರಿಗೆ ಬೇಕಾಗಿರೋಂಥ ಬಟ್ಟೆ ಎಲ್ಲ ತೊಗೊಂಡು ನಾವು ಹಂಗೆ ಹೊರಟ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. TT ಖಾಲಿ ಇದೆ ಅಂತ ನೀವು ನೋಡ್ತಿರ್ಬೋದು. ಹೌದು, ನಾವು ಇಲ್ಲಿಂದ ಹೋಗ್ತಾ ಮಾಗಡಿನಲ್ಲಿ ನನ್ನ ತಂಗಿ, ಸಾರಿ, ನನ್ನ ತಮ್ಮನ ಹೆಂಡತಿ, ಮಗು ಹಾಗೆ ನಮ್ಮ ಅತ್ತೆನೆಲ್ಲ ಕರ್ಕೊಂಡು ಹೋಗ್ಬೇಕಾಯಿತು. ನಾವಲ್ಲಿ ಮಾಗಡಿಗೆ ಹೋಗಿ ಅವರನ್ನು ಕೂಡ ಪಿಕಪ್ ಮಾಡಿಕೊಂಡು ಫೈನಲಿ ನಾವು ಚುಂಚನಗಿರಿ ರೀಚ್ ಆದ್ವಿ. ನಮ್ಮ ಮನೆಯವ್ರು ಬೈತಾಯಿದ್ರು, ಹೀಗೆಲ್ಲ ಮೇಕಪ್ ಮಾಡ್ಕೊಂಡು ಬರೋದಕ್ಕೆ ಲೇಟ್ ಆಗಿರೋದು, ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿಲ್ಲ, ನೀವು ಮಾತ್ರ ಮೇಕಪ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀರ ಅಂತ ನಮ್ಮ ಮನೆಯವ್ರು ಬೈತಾಯಿದ್ರು. ಸರಿ ಅಂದ್ಬಿಟ್ಟು ಹಂಗೆ ಅಲ್ಲಿ ಒಂದು ವ್ಯೂ ತಕ್ಕೊಂಡ್ವಿ. ಇದೇ ಸ್ಟಾರ್ಟಿಂಗ್ ವ್ಯೂ ಅಲ್ಲಿ ಅಲ್ಲೊಂದು ವಿಡಿಯೋ ಮಾಡ್ಕೊಂಡೆ. ನನ್ನ ತಮ್ಮ ಎಳ್ನೀರೆಲ್ಲ ಕೊಚ್ತಾಯಿದ್ರು. ನಮ್ಮ ಮನೆಯವರು ಎಲ್ಲ ನೋಡಿ ಪಾಪ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ಅವರಿಗೆ. ಅವ್ರು ಬಂದು ಶನಿವಾರ ಸಂಜೆನೇ ಹೋಗಿದ್ರಲ್ಲ, ಹೊಸ ಜಾಗ, ಥಂಡಿ ಬೇರೆ, ನೋಡಿದ್ರಲ್ಲ ತುಂಬ ಆ ಕ್ಲೌಡೆಲ್ಲ ಹೇಗಿತ್ತು ಅಂತ ನೀವು ನೋಡಿದ್ರಲ್ಲ, ಇವಾಗ ಒಂದು ವೀಕಿಂದ ಹೇಗಿದೆ ಅಂತ. ತುಂತುರು ಮನೆ ಜಿಡಿ ಜಿಡಿ ಮಳೆ ಬರ್ತಿತ್ತು. ಹಾಗೆ ಒಳಗಡೆ ಬಂದು ಬುಕ್ತಿ ಮನೆ ಇದು. ಇಲ್ಲಿ ಎಲ್ಲ ನೋಡಿ ಭಟ್ರುಗಳು ಇವ್ರು ಬಂದು ನಮ್ಮ ರಿಲೇಷನ್ನೇ ಆಗಬೇಕು. ಸೊ ಅವರೆಲ್ಲ ಟಿಫನ್ಗೆ ಟೊಮೆಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅವರೆಲ್ಲ ಟಿಫನ್ ಮಾಡೋಷ್ಟರಲ್ಲಿ ಇಲ್ಲಿ ಫಸ್ಟು ಪೂಜೆ ಆಗಬೇಕು. ಫಸ್ಟು ಪೂಜೆ ಇಲ್ಲಿ ನೋಡಿ ಆ ಬುಕ್ತಿ ಮನೇಲೇ ಒಂದು ಚಿಕ್ಕದಾಗಿ ಒಂಥರ ಚಪ್ರಾನ ಹಾಕಿಬಿಟ್ಟು ಅಲ್ಲಿ ಬೈರು ಒಂದು ತ್ರಿಶೂಲ ಅಂತೆ ಅದೆಲ್ಲ ಏನು ಎಲ್ಲ ಪೂಜೆ ಮಾಡಿ ಮೊದಲನೇ ಪೂಜೆ ಆಗಿಬಿಡ್ಬೇಕು. ಇಲ್ಲಿ ಮರಿನೆಲ್ಲ ಕಟ್ ಮಾಡೋದಕ್ಕೆ ನೋಡಿ ಮರಿ ನಿಲ್ಸ್ಕೊಂಡು ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಇದು ಬಂದು ಫಸ್ಟ್ ಪೂಜೆ. ಪೂಜೆನೂ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಇಲ್ಲಿ ಮೊಸರು ತೆಳಗೆ ತೆಳಗೆ ಎಲ್ಲ ಎಡೆ ಇಟ್ಟು ಮೊದಲಿಗೆ ಇಲ್ಲಿ ಮೊದಲನೇ ಪೂಜೆ ಇಲ್ಲಿ ಕಂಪ್ಲೀಟ್ ಆಗಿಬಿಡ್ತು. ನೋಡಿ ಎಲ್ಲೂ ಕೂಡ ಅಲ್ಲಿ ಪೂಜೆನ ಮುಗಿಸ್ಕೊಂಡ್ವಿ. ಹಾಗೆ ಅಷ್ಟೊತ್ತಿಗೆ ನಮ್ಮ ಭಾವನೂ ಎಲ್ಲ ಬಂದರು, ಅವ್ರದ್ದು ಎಲ್ಲ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಟಿಫನು ರೆಡಿಯಾಗಿತ್ತು. ಸರಿ ಅಂದ್ಬಿಟ್ಟು ಎಲ್ಲರೂ ಟಿಫನ್ ಮಾಡ್ಕೊಂಡು ಕುಂತಿದ್ವಿ. ನನ್ನ ತಂಗಿನ ಟಿಫನ್ ಮಾಡಿ ಬಂದಿದ್ದಕ್ಕೆ ಇಲ್ಲ, ಮತ್ತೆ ನಾವೆಲ್ಲ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಎಡೆ ಇಟ್ಬಿಟ್ಟು ಆಮೇಲೆ ನಾನು ಎಡೆ ಆದಮೇಲೆ ಊಟ ಮಾಡಬೇಕು ಅಂತಂತ ಹೇಳಿದ್ಲು. ಸೊ ನೀವೆಲ್ಲ ಟಿಫನ್ ಮಾಡ್ಕೊಳ್ಳಿ ಅಂದ್ಲು. ಸರಿ ಅಂದ್ಬಿಟ್ಟು ನಾವೆಲ್ಲ ಟಿಫನ್ ಮಾಡ್ತಾಯಿದ್ದೀವಿ ನೋಡಿ. ಫ್ಯಾಮಿಲಿ ಜೊತೆ ಈ ಥರ ಎಲ್ಲ ಫಂಕ್ಷನ್ಗಳು ಅಟೆಂಡ್ ಮಾಡೋದೇ ಒಂಥರ ಖುಷಿ, ಹೌದಲ್ವಾ? ಎಲ್ಲರೂ ಈ ಥರ ಒಟ್ಟು ಕೂಡಿ ಟಿಫನ್ ಮಾಡೋದಾಗಿರ್ಬೋದು, ಒಂದು ಒಂದು ಗ್ಲಾಸ್ ಕಾಫಿ ಕುಡಿದ್ರೂ ಕೂಡ ಏನೋ ಒಂಥರ ಖುಷಿ ಸಿಗುತ್ತೆ ಫ್ಯಾಮಿಲಿ ಜೊತೆ ಈ ಥರ ಎಲ್ಲ ಇದ್ದಾಗ. ನೋಡಿ ನಾವೆಲ್ಲ ಟಿಫನ್ ಮಾಡಿದು, ನನ್ನ ತಂಗಿ ಮಾತ್ರ ಟಿಫನ್ ಮಾಡಲಿಲ್ಲ, ಅವಳು ಎರಡನೇ ಪೂಜೆ ಆದಮೇಲೆ ಮಾಡ್ತೀನಿ ಅಂತ ಹೇಳಿದ್ಲು. ನಾವು ಇಲ್ಲೆಲ್ಲನೂ ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ವಿಡಿಯೋನ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಮರಿನೆಲ್ಲ ಕಟ್ ಮಾಡಿ ಇವರೇ ಭಟ್ರು ಮಟನ್ ಎಲ್ಲ ಕಟ್ ಮಾಡ್ಕೊತಿದ್ರು. ಮರಿ ಎಲ್ಲ ಕ್ಲೀನ್ ಮಾಡಿ ನೋಡಿ ಮಟನ್ ಎಲ್ಲ ಕಟ್ ಮಾಡಿ ಇಲ್ಲಿ ಎರಡನೇ ಪೂಜೆಗೆ ನಾವೇನೇ ಮುದ್ದೆ ಹಾಗೆ ಮಟನ್ ಸಾಂಬಾರನ್ನ ನಾವೇ ಮಾಡಬೇಕು. ಭಟ್ರ ಕೈಲಿ ಮಾಡಿಸಿರೋದು, ಅವರು ಜೋಗಪ್ಪ ಅವರು ಇಡಲ್ಲ, ದೇವ್ರಿಗೆ ಎಡೆ ಇಡಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಇಲ್ಲಿ ಮುದ್ದೆನ ಮಾಡ್ತಿದ್ದಾರೆ, ನಾನಲ್ಲಿ ಮಟನ್ ಸಾಂಬಾರನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಆ ಕಡೆ ನಾನು ಮಟನ್ ಸಾಂಬಾರು ಮಾಡ್ತಿದ್ದೆ, ಇಲ್ಲಿ ನಮ್ಮ ಚಿಕ್ಕಮ್ಮ ಮುದ್ದೆನೂ ರೆಡಿ ಮಾಡಿದ್ರು ಪೂಜೆಗೆ ಅಂತ ಹೇಳಿಬಿಟ್ಟು. ಪೂಜೆ ಮಾತ್ರ ಚೆನ್ನಾಗಾಯಿತು. ಹಾಗೆ ನೋಡಿ ಇಲ್ಲೆಲ್ಲ ಬುಕ್ತಿ ಮನೆದೆಲ್ಲ ಒಂದು ವ್ಯೂನ ತಕ್ಕೊಂಡ್ವಿ. ಹಾಗೆ ಎಲ್ಲ ಪೂಜೆಗೆಲ್ಲ ನಾವು ಎಡೆ ಊಟ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇಲ್ಲಿ ಈರುಳ್ಳಿ, ಕ್ಯಾರೆಟು ಹಾಗೆ ನಿಂಬೆಹಣ್ಣು, ಸೌತೆಕಾಯಿನೆಲ್ಲ ಕಟ್ ಮಾಡಿ ಟೂತ್ ಪಿಕ್ ಎಲ್ಲ ಚುಚ್ತಾ ಇದ್ವಿ ನಾನು, ನಮ್ಮ ಚಿಕ್ಕಮ್ಮ, ನನ್ನ ತಮ್ಮ ಎಲ್ಲರೂ ಸೇರಿಕೊಂಡು. ಹಾಗೆ ಇಲ್ಲಿ ನನ್ನ ತಮ್ಮ ಮೊಟ್ಟೆನೆಲ್ಲ ವಾಶ್ ಮಾಡ್ಕೊತಾ ಇದ್ರು ಬೇಯೋದಕ್ಕೆ ಹಾಕೋದಕ್ಕೆ ಅಂತ. ಇಲ್ಲಿ ನನ್ನ ತಂಗಿ ಹೇಳಿದ್ಲು, ನಾವೆಷ್ಟೇ ನಾನ್ ವೆಜ್ ಮಾಡಿದ್ರು ಎಲೆ ಮೇಲೆ ಸ್ವಲ್ಪ ಸ್ವೀಟ್ ಮಾಡಲೇಬೇಕು, ಸ್ವೀಟ್ ಹಾಕಲೇಬೇಕು ಅಂದಿದ್ದಕ್ಕೆ ನಮ್ಮ ಮನೆಯವ್ರು ಇದ್ದರು, ನೀನು ಹಾಲು ಖೀರು ಚೆನ್ನಾಗಿ ಮಾಡ್ತೀಯಲ್ಲ ಸಬ್ಬಕ್ಕಿ ಪಾಯಸ ನೀನು ಮಾಡಿಬಿಡು ಅಂತ ನಮ್ಮ ಮನೆಯವರು ನೀನೇ ಮಾಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಲ್ಲಿ ನಾನು ಪಾಯಸನ ಮಾಡ್ತಾಯಿದ್ದೀನಿ, ಸಬ್ಬಕ್ಕಿ ಪಾಯಸ ನೋಡಿ. ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲೆಲ್ಲನೂ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ಎರಡನೇ ಪೂಜೆಗೆ ಫಸ್ಟ್ ಪೂಜೆ ಕಂಪ್ಲೀಟ್ ಆಗಿತ್ತು. ಅಂದರೆ ಮೊಸರು ಅನ್ನ ಎಲ್ಲ ಇಟ್ಟು ಫಸ್ಟ್ ಪೂಜೆ ನೋಡಿ ಈ ಥರ ಎಲ್ಲ ಚಪ್ರ ಎಲ್ಲ ಹಾಕಿ ಇಲ್ಲಿ ಬುಕ್ತಿ ಮನೆ ಒಳಗಡೆನೆ ಮಾಡ್ತಾರೆ. ಈ ಥರ ಎಲ್ಲ ನೋಡಿ ಪೂಜೆ ಮಾಡಿದ್ರು. ಇಲ್ಲಿ ನೋಡಿ ನನ್ನ ತಮ್ಮ ಮೊಟ್ಟೆನ ಬೇಯಿಸೋದಕ್ಕೆ ಅಂದ್ಬಿಟ್ಟು ಎಲ್ಲ ನೀರು ಹಾಕಿ ಎಲ್ಲ ಎತ್ತಿಡ್ತಾಯಿದ್ರು. ನಮ್ಮ ಮನೇಲಿ ಇಲ್ಲಿ ಪುಟ್ಟಿದು ನೋಡಿ ಯಾವ ಥರ ತುಂಬ ಚೂಟಿಯಾಗಿ ತುಂಬ ಆ್ಯಕ್ಟಿವಾಗಿ ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಈ ಥರ ಎಲ್ಲ ಓಡಾಡ್ಕೊಂಡಿರ್ತಾಳೆ. ತುಂಬ ಪ್ರೆಟಿ ಗರ್ಲ್ ಅಂತ ಹೇಳ್ಬೋದು. ನಮ್ಮ ಮನೆ ಹೇಳಿ ಬಟ್ ಟೋಟಲಾಗಿ ನಮ್ಮ ಮನೇಲಿ ಲಿಲ್ಲಿ ಪುಟ್ಟಿದ್ದು ಪುಟ್ ಪುಟಾಣಿ ಹೆಜ್ಜೆ ಹಾಕ್ಕೊಂಡು ಅಲ್ಗೂ ಇಲ್ಗೂ ಓಡಾಡ್ತಾ ಇರ್ತಾಳೆ. ಅವಳು ಖುಷಿ ಅಂದ್ರೇ ಖುಷಿ, ಅಷ್ಟು ಆ್ಯಕ್ಟಿವ್ ಆಗಿರ್ತಾಳೆ ನೋಡಿ, ಅಷ್ಟು ಎಂಜಾಯ್ ಮಾಡ್ತಾಳೆ ಅವಳು. ಹಾಗೆ ಎಲ್ಲನೂ ಪಾಪದ್ದು ಎಲ್ಲನೂ ಒಂದು ವಿಡಿಯೋನ ತೊಗೊಂಡ್ವಿ. ಅಲ್ಲಿ ನನ್ನ ತಮ್ಮ ಬಂದು ಮೊಟ್ಟೆಗೆ ನೀರನ್ನು ಹಾಕಿ ಬೇಯೋದಕ್ಕೆ ಇಡ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲ ಅರ್ಧ ಅಡುಗೆ ಎಲ್ಲ ರೆಡಿ ಆಗಿತ್ತು. ನಾನು ಲಾಸ್ಟೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಮೇಲೆಲ್ಲ ನೆಂಟರು ಬಂದರೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೂ ಅರ್ಧ ಆಗಿತ್ತಷ್ಟೇ, ಅರ್ಧಂಬರ್ಧ ಅಡುಗೆ ಆಗಿತ್ತು. ಇಲ್ಲಿ ಬೋಟಿ ಗೊಜ್ಜಾಗಿರ್ಬೋದು ನೋಡಿ, ಇದು ಮಟನ್ ಸಾಂಬಾರು ಎಲ್ಲನೂ ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ. ಆಮೇಲೆ ನೆಂಟರು ಬಂದುಬಿಡ್ತಾರೆ. ನೆಂಟರು ಬಂದಾಗ ನಾನು ಮೊಬೈಲ್ ಇಟ್ಕೊಂಡೆಲ್ಲ ಓಡಾಡ್ತಿದ್ರೆ ಅವ್ರನ್ನೆಲ್ಲ ಮಾತಾಡ್ಸೋದು ಏನಾರು ಅನ್ಕೊತಾರಲ್ವ, ಸೊ ಅದಕ್ಕೋಸ್ಕರ ಇವಾಗಲೇ ಎಲ್ಲ ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅಡುಗೆ ಎಲ್ಲ ಅರ್ಧಂಬರ್ಧ ಆಗಿತ್ತು, ಆವಾಗಲೇ ಎಲ್ಲ ವೀಡಿಯೋನ ಮಾಡಿಕೊಂಡು. ಇಲ್ಲಿ ನೋಡಿ ನಮ್ಮ ಪುಟ್ಟ ಶೆಫ್ ಇದು, ಅವಳು ಕೂಡ ಎಲ್ಲರೂ ಅಡುಗೆ ಮಾಡೋದು ನೋಡಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಏನೋ ಎಲ್ಲ ಮಾಡ್ತಾಯಿತ್ತು ನೋಡಿ. ಪಾಪ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ಅವಳಿಗೊಂಥರ ಖುಷಿ ಇದನ್ನೆಲ್ಲನೂ. ಹಾಗೆ ನೋಡಿ ಮಟನ್ ಸಾಂಬಾರೆಲ್ಲ ಮಾಡ್ತಾಯಿದ್ರು ಇವರೇ ಭಟ್ರು. ಅಡುಗೆ ಮಾತ್ರ ಸೂಪರಾಗಿ ಮಾಡಿದರು, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿತ್ತು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು, ಒಂದು ಸ್ವಲ್ಪನೂ ಮಿಕ್ಕಿರಲಿಲ್ಲ ಲಾಸ್ಟ್ನಲ್ಲಿ ವಿಡಿಯೋನ ಊಟ ನಮಗೆ. ಹಾಗೆ ನಾನಿಲ್ಲಿ ಬಂದು ವಿಡಿಯೋನ ಮಾಡ್ಕೊತಿದ್ದೆ. ಯಾಕೆ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಪಾಯಸ ಎಲ್ಲ ಮಾಡಿದ್ದೆ ನಾನು, ಸಬ್ಬಕ್ಕಿ ಪಾಯಸ ಮಾಡ್ತಿದ್ದಂಗೆನೇ ಎಲ್ಲರೂ ಕೂಡ ಹಾಕೊಂಡು ಹಾಕೊಂಡು ನೋಡಿ ಅರ್ಧ ಪಾತ್ರೆ ಖಾಲಿ ಮಾಡಿಬಿಟ್ಟಿದ್ರು. ತುಂಬ ಮಾಡಿದ್ದು, ಅರ್ಧ ಪಾತ್ರೆ ಎಲ್ಲ ಹಾಕೊಂಡು ಹಾಕೊಂಡು ಖಾಲಿ ಮಾಡಿಬಿಟ್ರು. ಸೊ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಆಮೇಲೆ ನೆಂಟರೆಲ್ಲ ಬಂದಮೇಲೆ ಫೋಟೋ ಎಲ್ಲ ತಕ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾನು, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಅತ್ತೆ, ನಮ್ಮಮ್ಮ, ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಫೋಟೋ ಒಂದು ತೆಗ್ಸ್ಕೊಬಿಡೋಣ ಅಂತ ಹೋಗಿ ಫೋಟೋ ತೆಗ್ಸ್ಕೊಳಕ್ಕೆ ಹೋಗಿದ್ವಿ. ಅಷ್ಟರಲ್ಲೆಲ್ಲ ಎಡೆ ಎಲ್ಲ ರೆಡಿ ಮಾಡಿದ್ವಲ್ಲ ನೋಡಿ, ಎಡೆ ಎಲ್ಲ ಇಟ್ಕೊಟ್ವಿ. ನಾನು ನನ್ನ ತಂಗಿ ಇಬ್ಬರು ಎಡೆ ಎಲ್ಲ ಇಟ್ಕೊಟ್ವಿ. ಜೋಗಪ್ಪ ಅವರು ಪೂಜೆನೂ ಮಾಡಿದ್ರು. ನಮ್ಮ ಕಡೆ ಎಲ್ಲ ನಾವು ಬಂದು ದಾಸಪ್ಪನ ಒಕ್ಲು, ನಮ್ಮದು ಮನೆ ದೇವ್ರು ಬಂದು ರಂಗನಾಥ ಸ್ವಾಮಿ. ಸೊ ನಮಗೆ ದಾಸಪ್ಪ ಮಾಡ್ತಾರೆ, ಇವರಿಗೆ ಭೈರವ ಆಗಿರೋದ್ರಿಂದ ಇವರು ಜೋಗಪ್ಪನ ಕರೆಸಿ ಎರಡೆರಡು ಪೂಜೆ ಮಾಡ್ತಾರೆ. ಹಾಗೆ ಫಸ್ಟ್ ಪಂಕ್ತಿ ಊಟನೂ ಆಯಿತು, ಎಲ್ಲ ಹೊರಗಡೆ ಕುಂತಿದ್ರು. ಸೊ ಎಲ್ಲರದ್ದು ಕೂಡ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ. ಫಂಕ್ಷನ್ ಮಾತ್ರ ತುಂಬಾ ಚೆನ್ನಾಗಾಯಿತು, ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ನೋಡಿ ಇದು ಹಾಗೆ ಎಲ್ಲರೂ ಊಟ ಮಾಡ್ತಾರೆ. ಇವರೆಲ್ಲ ನಮ್ಮ ಅತ್ತೆದಿರು. ಸೊ ಅವ್ರದ್ದೆಲ್ಲರನ್ನೂ ಕೂಡ ವಿಡಿಯೋನ ಮಾಡಿಕೊಂಡೆ. ಊಟ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಫಂಕ್ಷನ್ ಕೂಡ ಅಷ್ಟೇ ಅಲ್ಟಿಮೇಟಾಗಿ ಆಯಿತು. ನಮ್ಮ ಫ್ಯಾಮಿಲಿ ಏನಪ್ಪ ಅಂದರೆ ನಾವು ಯಾವುದೇ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಆದರೂ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ, ತುಂಬಾ ಓಡಾಡಿಕೊಂಡು ಗಡಿಬಿಡಿಯಿಂದ ನಾವು ಒಂಥರ ಫಂಕ್ಷನ್ಗಳನ್ನೆಲ್ಲ ಚೆನ್ನಾಗಿ ಮಾಡ್ತೀವಿ. ನಂಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಫ್ಯಾಮಿಲಿಗಳೆಲ್ಲ ಒಟ್ಟುಗೂಡಿಸ್ಕೊಂಡು ದೇವ್ರ ಕಾರ್ಯ ಮಾಡೋದಾಗಿರ್ಬೋದು, ಅಥವಾ ಎಲ್ಲರ ಒಂದು ಚಿಕ್ಕ ಪುಟ್ಟ ಟ್ರಿಪ್ಗಳ್ಗೆ ಹೋಗೋದಾಗಿರ್ಬೋದು, ಅದನ್ನೆಲ್ಲ ಕೂಡ ನಾವು ಇಡೀ ಫ್ಯಾಮಿಲಿ ಕೂಡ ತುಂಬಾ ಎಂಜಾಯ್ ಮಾಡ್ತೀವಿ. ನಾವು ಆ ಥರ ತುಂಬ ಫನ್ನಿಯಾಗಿ, ತುಂಬ ಕಾಮಿಡಿಯಾಗಿ, ತುಂಬ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ನಮ್ಮ ಫ್ಯಾಮಿಲಿಗಳಲ್ಲಿ ಈ ಥರ ಫಂಕ್ಷನ್ ಎಲ್ಲ ಮಾಡಿದ್ರೆ. ಇಲ್ಲಿ ನೋಡಿ ನಮ್ಮ ಚಿಕ್ಕಮ್ಮ ಎಲ್ಲರೂ ಟೇಸ್ಟ್ ಮಾಡು ಸ್ವಲ್ಪ ಅಂದ್ಬಿಟ್ಟು ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಎಲ್ಲರೂ ನನಗೆ ಮಟನ್ನ ತಿನ್ನಿಸ್ತಾಯಿದ್ರು. ಸೊ ನಾನು ಹಾಗೆ ತಿಂದ್ಕೊಂಡು ಹಾಗೆ ಎಲ್ಲನೂ ಒಂದು ವಿಡಿಯೋನ ಮಾಡಿಕೊಂಡೆ. ಈ ಕಾಲಭೈರವ ಬಂದು ನನ್ನ ತಂಗಿ ಮನೆ ದೇವ್ರು ಮಾತ್ರನೇ ಅಲ್ಲ, ನಮ್ಮ ಅಮ್ಮನ ತವ್ರ ಮನೆ ದೇವರು ಕೂಡ ಹೌದು. ನಮ್ಮ ಅಪ್ಪನ ಮನೆ ದೇವ್ರು ಬಂದು ತಿರುಪತಿ ವೆಂಕಟರಮಣ ಸ್ವಾಮಿ, ನಮ್ಮ ಅಮ್ಮವ್ರ ಮನೆ ದೇವ್ರು ಬಂದು ಕಾಲಭೈರವೇಶ್ವರ ಸ್ವಾಮಿ. ಹಾಗೆ ನೋಡಿ, ಹಾಗೆ ಎಲ್ಲನೂ ಒಂದು ಊಟದ್ದೆಲ್ಲ ಒಂದು ವೀಡಿಯೋನ ಮಾಡಿಕೊಂಡೆ. ಆಗಲೇ ಒಂದು 2-3 ಪಂಕ್ತಿ ಊಟನೂ ಆಗಿತ್ತು. ಫೈನಲಿ ನನ್ನ ತಂಗಿ ಬಾ ಊಟ, ನಮ್ಮ ಚಿಕ್ಕಮ್ಮ ನಮ್ಮ ಅತ್ತೆ ಎಲ್ಲರೂ ಬಾ ಊಟಕ್ಕೆ ಅಂತ ಕೂಗ್ತಾಯಿದ್ರು. ಅವಳು ನನ್ನ ತಂಗಿನೂ ಬೆಳಗ್ಗೆ ಟಿಫನು ಮಾಡಿರಲಿಲ್ಲ. ಸೊ ಅವಳು ಇನ್ನೂ ಆಮೇಲೆ ಮಾಡೋಣ ಅಂತಂದು ಸರಿ ಅಂದ್ಬಿಟ್ಟು ಅವಳು ಹಸ್ಕೊಂಡಿದ್ದಾಳಲ್ವ, ಬೆಳಗ್ಗೆ ನಾವೇನೋ ಟಿಫನ್ ಮಾಡಿದ್ವಿ, ಅವಳು ಬೆಳಗ್ಗೆಯಿಂದ ಹಸ್ಕೊಂಡಿದ್ಲು ಅಂತ. ನೋಡಿ, ಇವರು ನಮ್ಮ ಭಾವ. ಯೂಟ್ಯೂಬ್ಗೆಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡ್ತೀಯಾ ಅಂದರು. ಹೌದು ಅಂದಿದ್ದಕ್ಕೆ ಹ್ಞೂ ಸರಿ ಆಯಿತು ಮಾಡು ಅಂದರು. ಹಾಗೆ ಎಲ್ಲರದ್ದು ವೀಡಿಯೋ ಮಾಡಿಕೊಂಡೆ. ನಾನು ನನ್ನ ತಂಗಿ ಊಟ ಮಾಡಬೇಕಾದ್ರೆ ನಾ ಊಟ ಮಾಡೋಣ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಸುಮ್ಮನೆ ಎಲ್ಲರದ್ದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೆಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡೆ. ನೋಡಿ, ಇವರೇ ಭಟ್ರು. ಪಾಪ ನಮ್ಮ ಮನೆಯವರಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು. ಇವ್ರು ಬಂದು ನನ್ನ ಎರಡನೇ ಚಿಕ್ಕಮ್ಮ. ನೋಡಿ, ಜಸ್ಟು ಇವರು ನಮ್ಮ ಅಮ್ಮನ ಅತ್ತಿಗೆ, ಅವ್ರ ಮಗಳು, ನಮ್ಮ ಮಾವ ಎಲ್ಲರೂ ಅವಾಗ ತಾನೇ ಜಸ್ಟ್ ಬಂದರು. ಇವರು ನಮ್ಮ ಮೊದಲನೇ ಚಿಕ್ಕಮ್ಮ ಇವರು. ನೋಡಿ, ಅವ್ರದ್ದೆಲ್ಲ ನಾನು ಪರ್ಮಿಷನ್ ಇಲ್ಲದೆ, ವಿತೌಟ್ ಪರ್ಮಿಷನ್ ಯಾರ್ದೂ ಕೂಡ ವೀಡಿಯೋಗಳನ್ನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಅವ್ರ ಪರ್ಮಿಷನ್ ಕೇಳ್ತೀನಿ, ನಾನು ಯೂಟ್ಯೂಬಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ, ವೀಡಿಯೋ ಮಾಡ್ಕೊಳ್ಳ ಅಂತ. ಅವ್ರು ಹ್ಞೂ ಅಂದರೆ ಮಾತ್ರನೇ ಮಾಡ್ಕೊಳ್ಳೋದು, ಇಲ್ಲ ಮಾಡ್ಕೊಳ್ಳೋಕೆ ಹೋಗಲ್ಲ. ಸರಿ ಅಂದ್ಬಿಟ್ಟು ಇಲ್ಲಿ ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಊಟಕ್ಕೆ ಕೂತಿದ್ರು, ಅವ್ರದ್ದು ಕೂಡ ವೀಡಿಯೋಗಳು ಮಾಡಿಕೊಂಡೆ. ನಾನು ಯಾವಾಗಲೂ ನಮ್ಮ ಅತ್ತೆನ ತುಂಬಾ ರೇಗಿಸ್ತಾ ಇರ್ತೀನಿ ನಮ್ಮ ಮಾವನ ವಿಷಯದಲ್ಲಿ. ಸೊ ನೋಡಿ, ಇವ್ರು ಬಂದು ನಮ್ಮ ಮಾವನ ಮಗಳು ಹಾಗೆ ಅಳಿಯ, ಅವರು ಕೂಡ ಕೇಳ್ತಾಯಿದ್ರು, ಎಲ್ಲ ವಿಡಿಯೋ ಎಲ್ಲ ಹಾಕ್ತೀರಾ ಯೂಟ್ಯೂಬ್ಗೆ ಅಂತ. ಹೌದು ಅನ್ನೋದಕ್ಕೆ ಹ್ಞೂ ಹಾಕ್ಕೊಳ್ಳಿ ಮಾಡ್ಕೊಳ್ಳಿ ಅಂತಂತ ಹೇಳ್ತಾಯಿದ್ರು. ಲಾಸ್ಟಲ್ಲಿ ನಮ್ಮ ಅತ್ತೆ ಬಂದಿದ್ರು. ಇವ್ರು ಬಂದು ನಮ್ಮ ಅಪ್ಪನ ಅಕ್ಕ, ನಮ್ಮ ಅತ್ತೆಯವರು, ಅವರು ಕೂಡ ಹುಷಾರಿಲ್ಲ ಅಂದ್ಬಿಟ್ಟು ಲೇಟಾಗಿ ಬಂದರು. ಅವರು ಊಟ ಮಾಡ್ತಿರೋದೆಲ್ಲ ವೀಡಿಯೋನೆಲ್ಲ ತೆಕ್ಕೊಂಡೆ. ಊಟ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ನಾವೆಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಫೈನಲಾಗಿ ನಾವೆಲ್ಲ ಊಟಕ್ಕೆ ಕೂತ್ಕೊಳ್ಳೋ ಅಷ್ಟರಲ್ಲೇ ಊಟ ಎಲ್ಲ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ನಾವಂತೂ ತುಂಬ ಪರವಾಗಿಲ್ಲ ಅಂದರೆ ಊಟ ಖಾಲಿ ಆಗಿಬಿಟ್ರೆ ಸರಿ, ಏನೇ ಒಂದು ಮಾಡಿದ್ರು ಖಾಲಿ ಆದರೆ ಪರವಾಗಿಲ್ಲ, ನಮಗಿಲ್ಲ ಅಂದರೂ ಪರವಾಗಿಲ್ಲ, ಬೇರೆಯವ್ರು ಬಂದವ್ರಿಗೆಲ್ಲ ಆದರೆ ಸಾಕು ಅಂದ್ಕೊಂಡು ಸುಮ್ಮನಾದ್ವಿ. ಇವನು ಬಂದು ನನ್ನ ತಮ್ಮ, ಇವನು ಇರೋ ಕಡೆ ಒಂಥರ ಎಷ್ಟು ಕ್ಲೋಸಲ್ಲಿ ಇರ್ತಾನೆ ಇವನು ಅಂದರೆ ತುಂಬಾ ಯಾವಾಗಲೂ ಕಾಮಿಡಿ ಮಾಡಿಕೊಂಡು ಎಲ್ಲರ ಜೊತೆ ತುಂಬ ಕ್ಲೋಸಾಗಿ. ಇವನೊಬ್ಬ ಇದ್ದರೆ ಅವ್ನ ಫಂಕ್ಷನ್ಗೆ 10 ಜನ ಇದ್ದಂಗೆ, ಹಾಗೆ ನಗ್ಸ್ಕೊಂಡು ಎಲ್ಲರನ್ನೂ ಕಾಮಿಡಿ ಮಾಡಿಕೊಂಡು ಇರ್ತಾನೆ. ಫೈನಲಿ ಫಂಕ್ಷನ್ ಎಲ್ಲ ತುಂಬಾ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಪಾಪ ಲಾಸ್ಟಲ್ಲಿ ನಮ್ಮ ಮನೆಯವರು, ನನ್ನ ಮೈದ, ನನ್ನ ತಮ್ಮ ಊಟಕ್ಕೆ ಕೂತ್ಕೊಂಡ್ರು. ಪಾಪ ಅವ್ರಿಗಂತೂ ನೀವು ನೋಡ್ತಾ ಇರ್ಬೋದು, ಎಲೆಯಲ್ಲಿ ಏನೂ ಇಲ್ಲ, ಪಾಪ ಇಷ್ಟೇ ಸಾಂಬಾರು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಊಟ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿತ್ತು. ಬರಬೇಕಾದ್ರೆ ಮಾತ್ರ ವಿಡಿಯೋ ಮಾಡ್ಕೊಂಡ್ರೆ ಆಗುತ್ತಾ? ಬರಬೇಕಾದ್ರೆಲ್ಲ ಹೆಂಗಿದ್ವಿ ನೋಡಿ, ಇವಾಗ ಹೋಗ್ಬೇಕಾದ್ರೆಲ್ಲ ಯಾವ ಥರ ಆಗಿದ್ದೀವಿ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಬುಕ್ತಿ ಮನೆಯನ್ನು ಖಾಲಿ ಮಾಡಬೇಕಾಗಿತ್ತು. ಸಾಯಂಕಾಲ ಆಗಲೇ 4, 4:30 ಆಗಿತ್ತು.
ಎಲ್ಲನೂ ಖಾಲಿ ಮಾಡಿಕೊಂಡು ಐಟಮ್ಸ್ನೆಲ್ಲ ನಾವು ಗಾಡಿಗೆ ಹಾಕ್ಕೊಂಡು ಈ ಗಾಡಿನ ನಾವು ಡೈರೆಕ್ಟ್ ಬೆಂಗಳೂರು ಕಳಿಸ್ತಾ ಇದ್ವಿ. ಹಾಗೆ ನಾವು TT ಗಾಡೀಲಿ ಬೆಳಗ್ಗೆ ಬಂದಿದ್ದಲ್ವ ನೋಡಿ, ನಮ್ಮ ಮನೆಯವರೆಲ್ಲ ಈ ಗಾಡೀಲಿ ಬಂದಿದ್ದರು. ಹಾಗೆ ನಮ್ಮ ಭಾವನೂ ಎಲ್ಲ ಹೊರಟರು, ಎಲ್ಲರೂ ಕೂಡ ಬಂದಿದ್ದರು. ಫಂಕ್ಷನ್ಗೆ ಇನ್ವೈಟ್ ಮಾಡಿದವರು ಎಲ್ಲರೂ ಬಂದಿದ್ದರು. ಚೆನ್ನಾಗಿತ್ತು ಫಂಕ್ಷನ್ ಮಾತ್ರ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು TT ಹತ್ಕೊಂಡು ನೋಡಿ, ನನ್ನ ತಮ್ಮನ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವಳಿಗೆ ಕಂಫರ್ಟ್ ಇಲ್ಲ ನಿಂತ್ಕೊಳ್ಳೋದಕ್ಕೆ, ಆದರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನನಗೆ ಒಂದು ಲೈಕು ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಲೈಕು ಕಮೆಂಟ್ ನಂಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much. Love you all. Bye bye.